ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಚಾರ ಬಂದು, ಮುಂದಿನ ತಿಂಗಳು ಹತ್ತನೇ ತಾರೀಕು ಯಕ್ಷಿಣಿ ವಿದ್ಯೆಗಳ ಒಂದು ಸಂಕಲ್ಪವನ್ನು ಮಾಡಿ, ಏನು ಯಕ್ಷಿಣಿಗಳಲ್ಲಿ ತುಂಬ ಯಕ್ಷಿಣಿಗಳಿರ್ತಕ್ಕಂಥದ್ದು, ಒಂದಲ್ಲ ಎರಡಲ್ಲ, ತುಂಬ ಯಕ್ಷಿಣಿಗಳಿರುತ್ತೆ. ಸೊ ಅದರಲ್ಲಿ ಕರ್ಣ ಯಕ್ಷಿಣಿ ಅಂತ ಒಂದು ಬರುತ್ತೆ. ಸೊ ಕರ್ಣ ಯಕ್ಷಿಣಿಯನ್ನು ಹೇಗೆ ಸಿದ್ಧಿ ಮಾಡ್ಕೊಳ್ತಾರೆ, ಮತ್ತರಿಂದ ಅದರಿಂದ ಆಗುವಂಥ ಪ್ರಯೋಜನಗಳೇನು, ಅದನ್ನು ಯಾವ ಕಲರ್ ಬಟ್ಟೆಯನ್ನು ಯೂಸ್ ಮಾಡಬೇಕು, ಮತ್ತು ಯಾವ ದಿಕ್ಕನ್ನು ನೋಡಬೇಕು, ಸೊ ಆ ದಿಕ್ಕಲ್ಲಿ ಏನು ನಮಗೆ ಪ್ರಯೋಜನ ಆಗತ್ತೆ, ದಿನದಲ್ಲಿ ಎಷ್ಟು ಬಾರಿ ನಾವು ಮಂತ್ರಪಠಣೆಯನ್ನು ಮಾಡಬೇಕು, ಮತ್ತು ದೀಪಕ್ಕೆ ಯಾವ ಎಣ್ಣೆಯನ್ನು ಯೂಸ್ ಮಾಡಬೇಕು, ಅದೇ ರೀತಿಯಾಗಿ ನಾವು ಹಾಕುವಂಥ ಬಟ್ಟೆ ಆಗಿರ್ಬೋದು, ಆ ಒಂದು ಪ್ರೊಸೆಸರ್ ಹೇಗಿರುತ್ತೆ ಅನ್ನುವಂಥ ಕ್ಲಾಸನ್ನು ನಾನು ಮುಂದಿನ ತಿಂಗಳು ಹತ್ತನೇ ತಾರೀಕು ಮಾಡ್ತಕ್ಕಂಥದ್ದು. ಸೊ ಯಾರಿಗಾದರೂ ಯಕ್ಷಿಣಿ ವಿದ್ಯೆಗಳನ್ನು ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಸೊ ತಿಳ್ಕೊಂಡು ಅದ್ರ ಬಗ್ಗೆ ನಾವು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಈ ದಿನ ನೀವು ನಮ್ಮನ್ನು ಆನ್ಲೈನ್ ಮುಖಾಂತರ ನೀವು ನಮ್ಮನ್ನು ಭೇಟಿ ಮಾಡ್ಬೋದು. ಈ ಯಕ್ಷಿಣಿಗಳನ್ನು ಯಾರು ಸಿದ್ಧಿ ಮಾಡಿಕೊಳ್ಳುವಂಥ ಇರ್ತಾರೋ ಅಂಥ ವ್ಯಕ್ತಿಗಳಿಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತೆ. ಮತ್ತು ಅದೇ ರೀತಿಯಾಗಿ ವರ್ತಮಾನ ಆಗಿರ್ಬೋದು, ಭೂತಕಾಲ, ವರ್ತಮಾನ, ಭವಿಷ್ಯಕಾಲ, ಈ ಮೂರು ವಿಧದಲ್ಲಿ ಆಗುವಂಥದ್ದನ್ನು ನಾವು ತಿಳ್ಕೊಳ್ಳುವಂಥದ್ದು. ಸೊ ಯಾರೆಲ್ಲ ಇದರ ಸಾಧನೆ ಮಾಡಬೇಕು, ಇದು ಯಾರಾದರೂ ನಮಗೆ ಕೊಡ್ತಾರೆ ಯಕ್ಷಿಣಿಗಳನ್ನು, ಯಕ್ಷಿಣಿ ಮಂತ್ರಗಳನ್ನು ಕೊಡ್ತಾರೆ ಅಂತಂದರೆ, ಸೊ ಇದೊಂದು ಸುವರ್ಣ ಅವಕಾಶ. ಸೊ ಯಾರಾದರೂ ಕಲಿಬೇಕು ಮತ್ತು ಇದ್ರ ಬಗ್ಗೆ ನಾವು ಸಾಧನೆ ಮಾಡಬೇಕು ಅನ್ನುವಂಥವ್ರು ನೀವು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ ಮತ್ತು ನಿಮ್ಮ ಪ್ರತಿಯೊಂದು ಡೀಟೇಲ್ಸು ಕೊಡಬೇಕಾಗತ್ತೆ. ಸೊ ಆ ನಂತರ ಕ್ಲಾಸಲ್ಲಿ ಯಾವ ಬಟ್ಟೆಯನ್ನು ಯೂಸ್ ಮಾಡಬೇಕು, ದಿನಕ್ಕೆ ಎಷ್ಟು ಬಾರಿ ಮಂತ್ರಗಳನ್ನು ಹೇಳಬೇಕು ಮತ್ತು ಯಾವ ರೀತಿಯಾಗಿ ನಾವು ಮಾಡಬೇಕು ಅನ್ನೋದನ್ನು ನಾನು ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಕಲ್ತ್ಕೊಳ್ಳಿ, ಹಾಗೆ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅದು ನಮಗೆ ಸಾಧನೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಚಿಂತೆ ಇಲ್ಲ. ಸೊ ಅದ್ರ ಬಗ್ಗೆನಾದರೂ ಒಂದು ಜ್ಞಾನವನ್ನು ಇಟ್ಕೊಳ್ಳಿ. ಸೊ ಹೀಗೆ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಯಾರು ಯಕ್ಷಿಣಿ ವಿದ್ಯೆಗಳನ್ನು ಕಲಿಬೇಕು ಅನ್ನುವಂಥವ್ರು ಹತ್ತನೇ ತಾರೀಕು ಮುಂದಿನ ತಿಂಗಳು ಜಾಯ್ನ್ ಆಗಿ. ಸೊ ಖಂಡಿತವಾಗಿ ನಿಮ್ಗೆ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರವನ್ನು ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.